ಎಲ್ರಿಗೂ ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ರೇಷ್ಮೆ ಹುಳಿನಲ್ಲಿ ಜಾಸ್ತಿ ಹೆಚ್ಚು ಕಂಡು ಬರೋದಂದರೆ ಮುಳುಗಂಟು. ಮುಳುಗ ಮುಳುಗಂಟು ಹುಳ ಯಾಕೆ ಜಾಸ್ತಿ ಹೆಚ್ಚು ಕಂಡು ಬರ್ತದೆ ಅಂದರೆ ನೋಡಿ ಯಾವ ಥರ ಇರ್ತದೆ ತೋರಿಸ್ತೀನಿ ನಿಮಗೆ. ನೋಡಿ ನೋಡಿ ಇದೆಲ್ಲ ಮುಳುಗಂಟು ಹುಳನೇ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಮುಳುಗಂಟು. ಇದೆಲ್ಲ ಮುಳುಗಂಟು ಹುಳ. ಹೆಚ್ಚು ಎಲ್ಲ ಹುಳಿಗಿಂತ ದಪ್ಪ ಬರ್ತದೆ ಇದು. ಸೈಜ್ ದಪ್ಪ ಆಗಿ ಮೈ ಮೇಲೆ ಕೆಂಡ್ ಕೆಂಡಂಗೆ ಬರ್ತದೆ. ಇದನ್ನ ನಾವು ಮುಳುಗಂಟು ಅಂತೀವಿ. ತಲೆ ದಪ್ಪಕ್ಕೆ ಈ ಥರ ಬರ್ತದೆ, ಅದನ್ನ ಮುಳುಗಂಟು. ಮುಳುಗಂಟು ಯಾಕಪ್ಪ ಜಾಸ್ತಿ ಬರೋದಂದರೆ ಹೆಚ್ಚು ಮಳೆ ಊದಾಗ ಅಕಾಲಿಕವಾಗಿ, ಈಗ ಒಂದು ಕಡೆಯಿಂದ ಮೇಯ್ಸ್ಕೊ ಬರ್ತಾ ಇರ್ತೀರಿ, ಮಳೆನೇ ಇರಲ್ತು, ಒಂದು ಮೂರು ಸೊಪ್ಪು ನಾಲ್ಕು ಸೊಪ್ಪು ಆದಮೇಲೆ ಏಕಾಏಕಿ ಮಳೆ ಬಂದ್ಬಿಡ್ತದೆ. ಮಳೆ ಬಂದಾಗ ಏನಾಯ್ತದೆ, ನಾಲ್ಕು ದಿನ ಮೂರು ದಿನ ಇದ್ದಾಗ ಚಿಗುರು ಬಂದ್ಬಿಡ್ತದೆ. ತುದಿಲೆಲ್ಲ ಚಿಗುರು, ಜರದ ಮೇಲೆ ಚಿಗುರು ಬಂದ್ಬಿಡೋದು. ಎಲ್ಲ ಒಂದೇ ಸಮಯ ಸೊಪ್ಪು ಮೇಯ್ಸ್ಕೊ ಬರ್ತಾ ಇರ್ತೀರಿ, ಎಲ್ಲ ಚಿಗುರು ಒಂದು ಸರ್ತಿ ಚಿಗುರು ಸಿಗೋಯ್ತದೆ. ಚಿಗುರೆಲ್ಲ ಹಾಕ್ದಾಗ ಅವು ಮೇಯ್ತವೆ. ಯಾವ ಹೆಚ್ಚಿಗೆ ಚಿಗುರನ್ನೆಲ್ಲ ಮೇಯ್ದಿರ್ತಾವಲ್ಲ ಅವೆಲ್ಲ ಮುಳುಗಂಟು ಬಂದ್ಬಿಡ್ತವೆ. ಮುಳುಗಂಟು ಬಂದರೆ ಹುಳ ವೇಸ್ಟ್, ಅದು ಗೂಡು ಕಟ್ಟಲ್ಲ, ಏನು ಮಾಡಲ್ತು. ತಣ್ಣಗೆ ಒಳ್ಳೆ ಮೈಯೆಲ್ಲ ಮುಟ್ರೆ ತಣ್ಣಗಿರ್ತದೆ, ದಪ್ಪಗೆ ಎಲ್ಲ ಹುಳಿಗಿಂತ ಅದು ಎದ್ದು ಕಾಣಿಸ್ತಾ ಇರ್ತದೆ. ಅದನ್ನ ನಾವು ಮುಳುಗಂಟು ಅಂತೀವಿ. ಮುಳುಗಂಟು ತಡೆಗಟ್ಟಬೇಕಾದ್ರೆ ನಾವು ಆ ಕುಡಿನೆಲ್ಲ ಕಿತ್ತಾಕಬೇಕು. ಚಿಗುರು ಬಂದಿರುವಂಥ ಚಿಗುರನ್ನೆಲ್ಲ ಕಿತ್ತಾಕಿ ಹಾಕಬೇಕು. ಆವಾಗ ಮುಳುಗಂಟು ತಡೆಗಟ್ಬೋದು. ಆಮೇಲೆ ಹೆಚ್ಚಿಗೆ ಬಲ್ತೋಗಿರೋ ಸೊಪ್ಪು ಸಾನೆ ಬಲ್ತೋಗ್ಬಿಟ್ಟು ನೊರೆದ್ದೋಗ್ಬಿಟ್ಟು ಅಂತೆ ಸೊಪ್ಪು ಮೇದಾಗೂ ಸಹಿತ ಮುಳುಗಂಟು ಬರೋ ಚಾನ್ಸಸ್ ಇರ್ತದೆ. ಸ್ಟ್ಯಾಂಡಲ್ಲಿ ನಾವು ಸೊಪ್ಪು ಹಾಕ್ತೀವಲ್ಲ, ಆವಾಗೂ ಕುಡಿಯೆಲ್ಲ ಒಂದೇ ಕಡೆಗೆ ಹೋಯ್ತಾ ಇರ್ತದೆ, ಆ ಕಡೆ ಈ ಕಡೆ ಒಂದೇ ಕಡೆಗೆ ಹೋಯ್ತಾ ಇರ್ತಲ್ಲ. ಆ ಟೈಮಲ್ಲೂ ಸಹಿತ ಒಂದೇ ಸಮ ಇರೋ ಹುಳ ಮೇದಿ ಮೇದಿ ಮುಳುಗಂಟು ಬರ್ತವೆ. ಮನೆಯಲ್ಲೂ ಅಷ್ಟೇ ಗಾಳಿ ವಾತಾವರಣ ಚೆನ್ನಾಗಿರಬೇಕು, ಸಾನೆ ಕೋಲ್ಡ್ ಇರಬಾರ್ದು. ಸಾನೆ ಕೋಲ್ಡ್ ಇದ್ದಾಗ ಹುಳಿನ ಮೈ ತಣ್ಣಗಾಗ್ಬಿಟ್ಟು ಮುಳುಗಂಟು ಅದೆಲ್ಲ ಮನೆ ಸ್ಟ್ಯಾಂಡಲ್ಲಿ ಶಿಲೀಂಧ್ರ ಉತ್ಪತ್ತಿ ಆಗ್ಬಿಡ್ತದೆ. ಸ್ಟ್ಯಾಂಡು ಶೀತ ಬಂದ್ಬಿಡ್ತದೆ. ಶೀತ ಬಂದಾಗೂ ಸಹಿತ ಅವಾಗೂ ಸಹಿತ ಮುಳುಗಂಟುಗಳು, ನಾನು ಹೇಳ್ದೆ ಅಣದೊಂಡೆ, ಆ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ ಅಣದೊಂಡೆ, ಇವೆಲ್ಲ ನಮಗೆ ಕಾಣಿಸ್ತವೆ.